ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಸಿಪಿ ಬಜಾರ್ನಲ್ಲಿ ಮಂಗಳವಾರದಿಂದ ಬೈಕ್ ಮತ್ತು ಕಾರಿಗೆ ಒಂದು ತಾಸು ಮಾತ್ರ ಪಾರ್ಕಿಂಗ್ಗೆ ಅವಕಾಶ. ಶಾಸಕ ಭೀಮಣ್ಣ ನಾಯ್ಕ್. ಮುಖ್ಯಮಂತ್ರಿ ವಿರುದ್ಧ ರಾಜ್ಯಪಾಲರು ನೀಡಿರುವ ಪ್ರಾಸಿಕ್ಯೂಷನ್ ಖಂಡಿಸಿ ಬನವಾಸಿ ಕಾಂಗ್ರೆಸ್ಸಿಗರಿಂದ ಪ್ರತಿಭಟನೆ. ಬಿಗಾರ್ ಸಮೀಪದ ಭೂಕುಸಿತ ಪ್ರದೇಶಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಶಾಸಕ ಶಿವರಾಮ್ ಹೆಬ್ಬಾರ್. ಸ್ವಾತಂತ್ರ್ಯೋತ್ಸವದ ಸವಿನೆನಪಿಗಾಗಿ ಸೆಂಟ್ ಮಿಲಾಗ್ರೆಸ್ ಬ್ಯಾಂಕ್ನಿಂದ ಕಿವುಡು ಮೂಕ ಮಕ್ಕಳ ಶಾಲೆಗೆ ಚಾದರ್ ಮತ್ತು ಟವೆಲ್ ವಿತರಣೆ. ಸಮೃದ್ಧಿ ಮಹಿಳಾ ಮಂಡಳದಿಂದ ಅರಿಶಿನ ಕುಂಕುಮ ಧಾರ್ಮಿಕ ಕಾರ್ಯಕ್ರಮ. ಸಮಾಜದಲ್ಲಿ ಪರಿವರ್ತನೆ ತರುವುದು ನಿಜವಾದ ಸಮಾಜ ಕಾರ್ಯ. ವಾಣಿಜ್ಯ ಅಧಿಕಾರಿ ಭುವನೇಶ್ವರಿ ಪಾಟೀಲ್. ನಗರಸಭೆಯಿಂದ ತುರ್ತಾಗಿ ನಡೆಯುತ್ತಿರುವ ಗಟಾರ ದುರಸ್ತಿ ಕಾರ್ಯ ಆದಷ್ಟು ಬೇಗ ಮುಗಿಸಲು ಸಾರ್ವಜನಿಕರಿಂದ ಮನವಿ. ಸ್ಥಾಪನೆಗೊಂಡ ಪ್ರಥಮ ಬಾರಿಗೆ ವೀರಾಗ್ರಣಿ ಪ್ರಶಸ್ತಿ ಪಡೆದ ಲಯನ್ಸ್ ಪಿಯು ಕಾಲೇಜು ಆಡಳಿತ ಮಂಡಳಿ ಖುಷ್.
ಸಿರ್ಸಿ ನಗರದ ಚನ್ನಪಟ್ಟಣ ಬಜಾರ್ನ ವಾಣಿಜ್ಯ ಸ್ಥಳಗಳಲ್ಲಿ ಕಾರ್ ಮತ್ತು ಬೈಕ್ಗಳಿಗೆ ಮಂಗಳವಾರದಿಂದ ಒಂದು ತಾಸು ಮಾತ್ರ ಪಾರ್ಕಿಂಗಿಗೆ ಅವಕಾಶ ಕಲ್ಪಿಸಲಾಗುತ್ತದೆ. ಅನಗತ್ಯ ವಾಹನ ದಟ್ಟಣೆ ತಡೆಯಲು ಒಂದು ತಿಂಗಳು ಕಾಲ ಪ್ರಾಯೋಗಿಕವಾಗಿ ಈ ಪ್ರಯತ್ನ ನಡೆಸಲು ನಿರ್ಧರಿಸಲಾಗಿದೆ. ನಗರದಲ್ಲಿ ಸೋಮವಾರ ಶಾಸಕ ಭೀಮಣ್ಣ ಟಿ ನಾಯ್ಕ್ ನೇತೃತ್ವದಲ್ಲಿ ನಡೆದ ರಸ್ತೆ ಸುರಕ್ಷತಾ ಸಭೆಯಲ್ಲಿ ಚನ್ನಪಟ್ಟಣ ಬಜಾರ್ನ ವಾಹನ ದಟ್ಟಣೆ ಹಾಗೂ ಇದರಿಂದ ಆಗುತ್ತಿರುವ ಸಮಸ್ಯೆಗಳ ಬಗ್ಗೆ ವರ್ತಕರು ಮತ್ತು ಸಾರ್ವಜನಿಕರು ಶಾಸಕರ ಗಮನಕ್ಕೆ ತಂದ ಸಂದರ್ಭದಲ್ಲಿ ಈ ನಿರ್ಣಯ ಕೈಗೊಳ್ಳಲಾಯಿತು.
ಕಾರ್ ಹತ್ರ ನಿಲ್ಲಿಸೋದು ಏನೋ ಹೆವಿ ವೆಹಿಕಲ್ ಬರೋದಿಲ್ಲ, ಲಾರಿ ಬರುತ್ತೆ. ಲಾರಿ ಬಂದ ಮತ್ತೆ ನಿಲ್ಲಿಸೋದು, ಮತ್ತೆ ನಿಲ್ಲಿಸಿ ಅನ್ಲೋಡ್ ಮಾಡೋದು, ಏನು ಪ್ರಾಬ್ಲಮ್? ಅವೇನು ಹಿಂದೂ ಪ್ರಾಫಿಟ್, ಫುಲ್ ಪ್ರಾಫಿಟ್ ಆಗ್ತದೆ. ಈಗ ನಿಂತವನು ನನ್ನ ಪಾರ್ಕಿಂಗ್ ಪಾರ್ಕಿಂಗ್ ಜಾಗ ನಿಲ್ಲಿಸಿದ್ದೀನಿ ಅಂತ ಅವರು ಇವರು ಉತ್ತರ ಹೇಳ್ತಾರೆ. ಒಂದು ಸ್ವಲ್ಪ ಸಿಟ್ಟಲ್ಲಿ ಹೇಳ್ಬೋದು ಅವರು. ಆ ಲಾರಿ ಅನಿವಾರ್ಯ, ಅವ್ರು ಇಳಿಸಲೇಬೇಕಾದ್ರೆ ಇಳಿಸಲೇಬೇಕು. ಅವಾಗ ಈ ಥರ ತೊಂದರೆಗಳು ಆಗ್ತವೆ. ಈಗ ಈ ಕಾರ್ ಪಾರ್ಕಿಂಗ್ ಅನ್ನು ಮಾಡೋದು ನನ್ನ ಸಲಹೆ, ನನ್ನ ಸೂಚನೆ, ಅದನ್ನ ಆ ಥರ ಟೈಮಿಂಗ್ ಒಂದು ಹಾಕಿ, 1 hour, half an hour, 1 hour maximum, 1 hour and half hours, ಆ ಥರ ಏನೋ ಒಂದು ಟೈಮಿಂಗ್ ಮಾಡಿ. ಯಾಕಂದ್ರೆ ಆ ಥರ ಹೇಳಿ ಮಾಡಿದ್ರೆ ಕಷ್ಟ ಆಗುತ್ತೆ. ಇನ್ನೊಂದು ಪಾರ್ಕಿಂಗ್ ಟೈಮನ್ನು ಅಲ್ಲೇನು ಫೋರ್ ಪಾರ್ಕಿಂಗ್ ಮಾಡ್ತಾರೆ, ಆ ಟೈಮಿಂಗನ್ನು ಮಾರ್ನಿಂಗ್ 11:30 ಆಫ್ಟರ್ ಅಂತ ಮಾಡಿ ಅಲ್ಲಿವರೆಗೆ ಯಾರು ಪಾರ್ಕಿಂಗ್ ಮಾಡಿ. ಯಾಕಂದ್ರೆ ನನ್ನ ಸೂಚನೆ ಇದು, ಯೋಚನೆ ಮಾಡಿ. ಅಲ್ಲಿವರೆಗೆ ಒಂದು ಹೆವಿ ವೆಹಿಕಲ್ ಮತ್ತೊಂದು ಬರುತ್ತೆ, ಲೋಡ್ ಅಂಗಡಿಗೆ ಅನುಕೂಲ ಆಗುತ್ತೆ. ಈ ಕಡೆ ಹೋಗೋರಿಗೆ ಬರೋರಿಗೆಲ್ಲ ಯಾವುದೇ ರೀತಿ ತೊಂದರೆ ಇಲ್ಲ.
ಶಾಪ್ ಓನರ್ಸ್ದೇ ಕಾರ್ ಇದೆ, ಅವ್ರು
ಅಲ್ಲ, ಅವ್ರು ಅವ್ರು ಮಾಡ್ಕೋಬೇಕು ಅಷ್ಟೇ, ಅದಕ್ಕೆ ಬಿಡಕ್ಕಾಗಲ್ಲ.
ಈಗ ನಾವು ತರ್ತಾನೆ ಇಲ್ಲ. ಈಗ ಶಾಪ್ ಓನರ್ಸ್ ಕಾರ್ ತಂದು ಇಟ್ಬಿಟ್ರೆ ಬಹುತೇಕವಾಗಿ ಸಿಪಿ ಫುಲ್ ಆಗ್ಬಿಡ್ತದೆ.
ಅಲ್ಲಿ
ಬೇರೆಯವ್ರಿಗೆ ಕಾರಿಗೆ ಅವಕಾಶನೇ ಇರೋದಿಲ್ಲ.
ಓನರ್ಸ್ ಕಿರಿಕಿರಿ ಸ್ಟಾರ್ಟ್ ಮಾಡ್ತಾರೆ.
ಇವಾಗ ಸರ್ಕಮ್ಸ್ಟೆನ್ಸ್ ಏನಾಗಿದೆ ಸರ್?
ಈಗ ನಾವು ಟೈಮ್ ಲಿಮಿಟ್ಸ್ ಹಾಕಿದ್ರೆ ಶಾಪ್ ಓನರ್ಸ್ ಏನಂತಾರೆ, ನಾವು ಇಲ್ಲೇ 10 o'clock, 9 o'clock ತನಕ ಇರ್ತೀವಿ.
ಇವತ್ತು ನಾನು ಸಭೆಯಲ್ಲಿ ಖಾಲಿ ಮಾಡ್ತಾರೆ. ಇನ್ನು ಎರಡು ಮೂರು ಬೇರೆ ಇದ್ದಾವೆ. ಹಾಗೆ ನಾನು ಒಂದು ಈಗ ಸಿಪಿ ಬಜಾರ್ನಲ್ಲಿ ಒಂದು ತುಂಬಾ ಕ್ರೌಡ್ ಇರ್ತಾ ಇತ್ತು, ಮೆಣಸಿನಕಾಯಿ ಅದು ಇದು ಅಂತ ನಾನು ಹೋಗೋದಕ್ಕೆ ಜಾಗ ಇಲ್ಲ. ಈಗ ಸ್ವಲ್ಪ ರೋಡನ್ನು ವೈಂಡಿಂಗ್ ಮಾಡಿ ಸ್ವಲ್ಪ ಜೋರು ಚೆನ್ನಾಗಿದೆ. ಈಗ ಎಲ್ಲರೂ ಕೂಡ ಚೆನ್ನಾಗಿ ಬಿಸ್ನೆಸ್ಸು, ಅವರ ಶಾಪ್ಗಳು ಚೆನ್ನಾಗಿ ಮಾಡೋ ಟೈಮ್ ಮಾಡ್ತಾರೆ. ನಮ್ಗೆ ಖುಷಿ ಆಗುತ್ತೆ. ಅದೇ ಎಲ್ಲ ಕಡೆ ಆ ಥರ ಆಗ್ಬೇಕಾಗುತ್ತೆ. ಅಲ್ಲಿ ಕೆಲವರು ಪಾಪ ಅವ್ರ ನೋವನ್ನು ಹೇಳ್ಕೊಂಡು ತಾವು ಹೇಳಿದ್ರು, ನಾವಿಲ್ಲಿ ಒಂದ್ ಕಡೆ ಫೋರ್ ವೀಲು ಒಂದ್ ಕಡೆ ಟೂ ವೀಲರ್ ಅಂತ ಮಾಡಿದ್ರಿ, ಅವ್ರು ಬಂದು ನಿಲ್ಸಿ ಹೋದ್ರೆ ಎಲ್ಲಿ ಹುಬ್ಳಿ ಹೋಗ್ತಾರೆ, ಎಲ್ಲಿ ಹೋದ್ರು ಗೊತ್ತಿಲ್ಲ, ಮಾರನೇ ದಿವಸ ಅಕ್ಕ ಮಾರನೇ ದಿವಸ ಬರ್ತಾರೆ ಗೊತ್ತಿಲ್ಲ. ಆದ್ರೆ ನಮ್ಮ ಅಲ್ಲಿರ್ತಕ್ಕಂಥ ಅಂಗಡಿಗಳು ಶಾಪ್ಗಳು ಇದ್ದವು, ಅದಕ್ಕೆ ಬರ್ತಕ್ಕಂಥ ಗ್ರಾಹಕರಿಗಾಗಿ ತಾವು ಮಾಡಿರುವಂಥದ್ದು. ಯಾಕಂದ್ರೆ ನೀವು ಸಾಕಷ್ಟು ಟ್ಯಾಕ್ಸ್ ಕಟ್ಟಿದ್ದೀರಿ, GST,
GST, CST.
CST ಎಲ್ಲ ನೀವು ಕಟ್ಟಿರ್ತೀರಿ, ನಗರಸಭೆ ಕಟ್ಟೋದನ್ನು ಕಟ್ಟಿರ್ತೀರಿ, ಎಲ್ಲವೂ ಕಟ್ಟಿರ್ತೀರಿ. ಅಂದಾಗ ನಿಮ್ಮ ಸವಲತ್ತನ್ನು ಕೇಳುವಂಥದ್ದು ಸಹಜ, ಕೇಳಲೇಬೇಕಾಗುತ್ತೆ. ಅದಕ್ಕೆ ನಾವು ಏನು, ಅದಕ್ಕೆಲ್ಲ ಏನು ಪರಿಹಾರ ಹುಡುಕ್ಬೋದು, ಏನು ತೀರ್ಮಾನ ತಗೊಳ್ಬೋದು ಅನ್ನೋದು ಇವತ್ತು ನೀವು ಪೊಲೀಸ್ ಡಿವೈಸ್ ಇರ್ಬೋದು, ಕಮಿಷನರ್ ಇರ್ಬೋದು, ತಹಸೀಲ್ದಾರ್, AC ಅವರಿಗೆ ಯಾವುದೇ ರಿಪೋರ್ಟ್ ಇದೆ ಅಂತ ಅವ್ರು ಹೋಗ್ತಾರೆ. ಈಗ ಅದಕ್ಕೆ ತಮ್ಮೆಲ್ಲರೂ ಕೂಡ ಆಹ್ವಾನ ಮಾಡ್ತೀನಿ. ಹೇಳಿ, ನೀವೇ ಹೇಳಿ, ಅದು ಏನು ಸಜೆಷನ್ ಮಾಡ್ಕೊಂಡು ಕೊಡಿ, ಸೂಚನೆ ಕೊಡಿ, ನಂತರದಿಂದ ಅದಕ್ಕೊಂದು ತೀರ್ಮಾನ ಬರ್ತಾರೆ. ಈಗ ಪಾಪ ಸಿಪಿ ವಿಚಾರದಿಂದ ಬಂದರು, ಕೆಲವೊಂದು ಜನ ತುಂಬಾ ಜನ ಬಂದರು, ನಮ್ಮ ಹತ್ರ ಬಂದರು. ಬಂದಾಗ ಎರಡು ಕಡೆ ಈ ಥರ ನಿಲ್ಸಿ ಹೋಗ್ಬಿಡ್ತಾರೆ. ಈಗ ನಮ್ಮ ಬಿಸ್ನೆಸ್ ಮಾಡೋಂಗನೇ ಇಲ್ಲ, ನಮ್ ಮೊದಲೇ ಬಿಸ್ನೆಸ್ ಇಲ್ಲ, ಬರೋಂಥ ಕಸ್ಟಮರ್ಸು ಅಲ್ಲಿ ಬರಲ್ಲ. ಸೊ ಈಗೆಲ್ಲ ಏನಾಗಿದೆ, ನಾವೆಲ್ಲ ಒಂಥರದ್ದು ಮಾಡರ್ನ್ ಎಲ್ಲರೂ ವೆಹಿಕಲ್ ಹೊಂದ್ಕೊಂಡ್ಬಿಟ್ಟಿದ್ದಾರೆ. ಮೊದಲು ನಡ್ಕೊಂಡು ಬರ್ತಾ ಇತ್ತು, ಶಾಪಿಂಗ್ ಮಾಡ್ತಾ ಇದ್ರು. ಈಗ ಹಂಗಲ್ಲ, ಬೈಕ್ ಮೇಲೋ ಕಾರ್ ಮೇಲೋ ಬರ್ತಾರೆ. ಈಗ ಯಾವ ಶಾಪಲ್ಲಿ ಪಾರ್ಕಿಂಗ್ ಇದೆಯೋ ಅಲ್ಲಿ ನಿಲ್ಲಿಸ್ತಾರೆ. ಈಗ ಅಲ್ಲೇನು ಅವ್ರಿಗೇನು ಬೇಕಾಗಿದೋ ಅಂತ ಹತ್ರ ಮುಂದೆ ಹೋಗ್ತಿರ್ತಾರೆ. ಹಾಗೆ ಇವತ್ತು ನಿಮ್ಮ ಶಾಪ್ ಮೇಲೆ ನಿಲ್ಲಿಸಿ ಒಂದು ದಿವಸ ಎರಡು ದಿವಸ ನಿಲ್ಲಿಸಿ ಹೋಗ್ಬಿಟ್ರೆ ನಿಮ್ಮ ಗತಿ ಏನಿದು? ಅದು ಆಗ್ಬಾರ್ದಲ್ಲ. ಆ ರೀತಿ ತಾವು ಹೇಳ್ತೀರಿ ಟೈಮಿಂಗ್ ಏನು, ಅಥವಾ ಅಲ್ಲಿ ಅವರಿಗೆ ಯಾವ ರೀತಿ ಅವರಿಗೆ ಸಹಕಾರ ಕೊಡ್ತೀರಿ, ಅಥವಾ ಇನ್ನು ಈಗ ತಾವು ಬಹಳಷ್ಟು ಕಡೆ ರೋಡನ್ನು ನಾವು ನಿಷೇಧ ಮಾಡಿ, ಪಾರ್ಕಿಂಗ್ ನಿಷೇಧ ಮಾಡ್ತೀವಿ ಅಂತ ಹೇಳಿ ಬಿಡಿ, ನಿಮ್ಮ ಸೇಫ್ಟಿ ಪ್ರಕಾರ ನೀವು ಹೇಳಿದ್ದೀರಿ. ಆದ್ರೆ ಇನ್ನೊಂದು ಕಡೆ ನಾವು ಪಾರ್ಕಿಂಗ್ ಅನ್ನು ತೋರಿಸ್ಬೇಕಲ್ಲ, ಎಲ್ಲರೂ ಅವ್ರ ಪಾರ್ಕಿಂಗ್ ತೋರಿಸ್ಬೇಕಾಗ್ತದೆ. ತೋರಿಸಿ ನಂತರ ಒಂದು ತೀರ್ಮಾನ ತಗೋಬೇಕಾಗ್ತದೆ. ಈಗ ನೀವು ಒಂದು ಹೇಳಿ, ಯಾವುದು ಸ್ಕೂಲಲ್ಲೆಲ್ಲ ಮಾಡೋಕ್ಕಾಗಲ್ಲ, ಅಲ್ಲಿ ಸ್ಕೂಲ್ ಇರುತ್ತೆ ಅಲ್ಲಿ. ಇನ್ನೊಂದು ಮತ್ತೊಂದು ಪ್ಲೇಸ್ ಯಾವ್ದು ಹೇಳಿ?
ವ್ಯಾಯಾಮ ಶಾಲೆ.
ವ್ಯಾಯಾಮ ಶಾಲೆ ಓಕೆನಾ? ಅಕ್ಷಯ ಬಾಗು ಅಲ್ಲಿ ನೋಡೋಣ, ಅದು ಕಮಿಷನರು ಅದು ನೋಡ್ಕೊಂಡು ನಗರಸಭೆ ನಮ್ಗೆ ಎಲ್ಲೆಲ್ಲಿ ಅವಕಾಶ ಸಿಗುತ್ತೋ.
ಅದು 1006 ಜಾಗ ಇದಲ್ಲ ಸರ್, ಇಲ್ಲಿ ಇಂದಿರಾ canteen CMC.
ಎಲ್ಲಿ CMC
CMC.
1600 1600.
6 ಕೋರ್ಟಲ್ಲಿ ಕೋರ್ಟಲ್ಲಿ 7 ಗಂಟೆಯಿಂದ 10 ಗಂಟೆವರೆಗೆ ಬಂದು ಮಾತ್ರ ಅಪ್ಲೋಡ್ ಮಾಡ್ಕೊಂತೀವಿ, ಇಲ್ಲ ಮತ್ತೆ ಹಾಗೆ ನೆಕ್ಸ್ಟ್ ಆಗುತ್ತೆ, ಇನ್ ಟೈಮ್ ಬಾ ಅಂತ ಅವ್ರಿಗೆ ಅವರು ಸ್ವಲ್ಪ ಇದು ಮಾಡಬೇಕಾಗುತ್ತೆ, ಜವಾಬ್ದಾರಿ ತಗೊಳ್ಬೇಕಾಗುತ್ತೆ ಅವಾಗ.
ಹೌದು.
ಆ ರೀತಿ ಟೈಮ್ ಫಿಕ್ಸ್ ಮಾಡಿದವಾಗ ಅನುಕೂಲ ಆಗ್ಬೋದು. ಇನ್ನು ಅದು 11 ಗಂಟೆ ನಂತರದಲ್ಲಿ ಯಾರು ಶಾಪಿಗೆ ಬರ್ತಾರೆ, ಈಗ ವೆಹಿಕಲ್ ತಗೊಂಡು ಬರ್ತಾರೆ, ಈಗ ಅವ್ರು ಬಂದು ಅಲ್ಲಿ ನಿಲ್ಲಿಸಿ ಅವ್ರು ಮೆಟೀರಿಯಲ್ ಪರ್ಚೇಸ್ ಮಾಡಿ ಏನು ಅವ್ರು ಆಚೆ ಹೋಗ್ತಾರೆ. ಈಗ ಆದರೆ ನೀವು ಇದರಲ್ಲಿ ಒಂದು ಹಾಕ್ಬೇಕಾಗುತ್ತೆ, minimum 1 or 2 hours timing ನೋಡಿ ಏನು ತೀರ್ಮಾನ ತಗೊಳ್ತಾರೆ ಅಷ್ಟಕ್ಕೆ ಮಾತ್ರ ಸೀಮಿತ ಇರ್ಬೇಕಾಗುತ್ತೆ. ಇವತ್ತು ಅಲ್ಲಿ ಅಂಗಡಿಯ ಓನರ್ಸ್ ಅಷ್ಟೇ, ಅವ್ರು ಹೇಳ್ತಾರೆ ನಾವು ಕಾರ್ ತರೋದು ನಮಗೆ ಫೋರ್ ವೀಲ್ ನಾವು ತರೋದಿಲ್ಲ ಅಂತ ಹೇಳ್ತಾರೆ ಅವರು. ಅಂದವಾಗ ಅವ್ರ ಫೋರ್ ವೀಲ್ ಅವ್ರದ್ದು ಸ್ವಾರ್ಥ ಇರುತ್ತೆ. ನನ್ನ ಕಾರ್ ನನ್ನ ಅಂಗಡಿ ಮುಂದೆ ನಿಲ್ಲಿಸ್ಬಿಟ್ರೆ ಅವ್ರ ಕಸ್ಟಮರ್ಸ್ ಕಾರ್ ನಿಲ್ಬೇಕಾಗುತ್ತೆ, ಅವ್ರಿಗೆ ಬಿಸ್ನೆಸ್ ಆಗ್ಬೇಕಾಗುತ್ತೆ. ಸೊ ಬಿಸ್ನೆಸ್ ಆಗ್ಬೇಕಂದ್ರೆ ಅವ್ರು ಒಂದು ದಿವಸ ಇಡೀ ನಿಲ್ಲಿಸ್ಬಿಟ್ರೆ ಅದಾಗಲ್ಲ ಅಲ್ವಾ? ಹಾಗೆ ಅಲ್ಲಿ ಟೈಮಿಂಗ್ ಮಾಡಿ, ಅನ್ಲೋಡಿಂಗ್ ಲಾರಿಗಳ ಟೈಮಿಂಗ್ ಫಿಕ್ಸ್ ಮಾಡಿ, ನಂತರ ಪಾರ್ಕಿಂಗ್ ಫೋರ್ ವೀಲ್ ಟು ವೀಲ್ ಇದಾವಲ್ಲ ಅದು ಟೈಮ್ ಫಿಕ್ಸ್ ಮಾಡಿ.
ಇನ್ನೊಂದು ವಿಚಾರ ಹೇಳಬೇಕು.
ಕರ್ನಾಟಕದ ರಾಜ್ಯಪಾಲರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದನ್ನು ಖಂಡಿಸಿ ಬನವಾಸಿ ಮಹಿಳಾ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಉಪ ತಹಶೀಲ್ದಾರ್ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ನೀಡಲಾಯಿತು.
ಇವರಿಗೆ ಗೌರವಾನ್ವಿತ ರಾಷ್ಟ್ರಪತಿಗಳ ಭವನಕ್ಕೆ ನಾವು ಒಂದು ಮನವಿಯನ್ನ ತಹಸೀಲ್ದಾರ್, ಉಪ ತಹಸೀಲ್ದಾರ್ ಮೂಲಕ ನಾವು ಕಳಿಸ್ತಾ ಇದ್ದೀವಿ. ಮಹಿಳಾ ಬ್ಲಾಕ್ ವತಿಯಿಂದ ಮತ್ತು ನಮ್ಮ ಬ್ಲಾಕ್ ವತಿಯಿಂದ. ಉಪ ತಹಸೀಲ್ದಾರ್ ನಾಡ ಕಚೇರಿ ಬನವಾಸಿ. ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಬಗ್ಗೆ ಕರ್ನಾಟಕದ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಆದೇಶಿಸಿರುವ ಬಗ್ಗೆ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಈ ಹಿಂದೆ ಕರ್ನಾಟಕದಲ್ಲಿ 5 ವರ್ಷಗಳ ಕಾಲ ಮುಖ್ಯಮಂತ್ರಿಗಳಾಗಿ ಸೇವೆ ಸಲ್ಲಿಸಿ ಯಾವುದೇ ಕಳಂಕವಿಲ್ಲದೆ ಎಲ್ಲ ವರ್ಗದ ಏಳಿಗೆಗಾಗಿ ಅನೇಕ ಅಭಿವೃದ್ಧಿಯ ಕಾರ್ಯಕ್ರಮಗಳನ್ನು ಜಾರಿಗೆ ತಂದು ಯಶಸ್ವಿಯಾಗಿ ಅವರ ಅವಧಿಯನ್ನು ಮುಗಿಸಿ ಪುನಃ ಮತ್ತೆ ಅವರ 2024ರ ಚುನಾವಣೆಯಲ್ಲಿ ಹೆಚ್ಚಿನ ಬಹುಮತದಿಂದ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದು ಪುನಃ ಅವರ ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿ ಅಧಿಕಾರ ಸ್ವೀಕಾರ ಮಾಡಿ ಕರ್ನಾಟಕದಲ್ಲಿ ಎಲ್ಲ ವರ್ಗದ ಜನರಿಗೆ 5 ಗ್ಯಾರಂಟಿಗಳನ್ನು ಜಾರಿಗೆ ತರುವುದರ ಮೂಲಕ ಎಲ್ಲ ಜನರ ವಿಶ್ವಾಸಕ್ಕೆ ಕಾರಣಕರ್ತರಾಗಿ ವಿರೋಧ ಪಕ್ಷದವರಾಗಿ ವರ್ತಿಸಿ ರಾಜ್ಯಭವನಕ್ಕೆ ಕಳಂಕ ತರುವ ರೀತಿಯಲ್ಲಿ ನಡೆದುಕೊಳ್ಳುತ್ತಿದ್ದಾರೆ. ಆದ್ದರಿಂದ ಗೌರವಾನ್ವಿತ ರಾಷ್ಟ್ರಪತಿಗಳಾದ ನಾವು ತಾವು ಮಧ್ಯ ಪ್ರವೇಶಿಸಿ ಸಿದ್ದರಾಮಯ್ಯನವರ ಬಗ್ಗೆ ಆದೇಶಿಸಿರುವ ಪ್ರಾಸಿಕ್ಯೂಷನ್ ಹಿಂಪಡೆಯುವಂತೆ ಮತ್ತು ರಾಜ್ಯಪಾಲರನ್ನು ಕರ್ನಾಟಕ ರಾಜ್ಯದಿಂದ ಬದಲಾಯಿಸುವಂತೆ ಬನವಾಸಿ ಬ್ಲಾಕ್ ಮಹಿಳಾ ಕಾಂಗ್ರೆಸ್ ತಮ್ಮನ್ನು ಗೌರವಪೂರ್ವಕವಾಗಿ ಒತ್ತಾಯಿಸುತ್ತದೆ.
ಇತ್ತೀಚೆಗೆ ಸುರಿದ ಭಾರಿ ಮಳೆಯಿಂದಾಗಿ ಬೀಗಾರ ಗ್ರಾಮದ ಶಿವರಾಮ್ ಗತ್ಕರ್ ಮನೆಯ ಸಮೀಪದ ರಸ್ತೆಯ ಅಂಚಿನಲ್ಲಿ ಭೂಕುಸಿತ ಸಂಭವಿಸಿತ್ತು. ಮಾನ್ಯ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಭೂಕುಸಿತ ಪ್ರದೇಶಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಸಮಸ್ಯೆಯ ಕುರಿತು ಲೋಕೋಪಯೋಗಿ ಇಲಾಖೆಯ ಹಿರಿಯ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭಗೀರಥ ನಾಯ್ಕ್, ಉಪಾಧ್ಯಕ್ಷೆ ಗಂಗಾ ಕೋಮಾರ್, ಸ್ಥಳೀಯರಾದ ನಾರಾಯಣ್ ಹೆಗಡೆ, ಸುಬ್ರಹ್ಮಣ್ಯ ಗಾತ್ಕರ್, ಸೊಸೈಟಿ ನಿರ್ದೇಶಕರಾದ ರಾಮ ಕೋಮಾರ್, ನವೀನ್ ಕಿರಿಗಾರೆ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಸಿರ್ಸಿ ತಾಲೂಕಾ ಕೋಮಾರ ಪಂಥ ಸಂಘ ಸಿರ್ಸಿ, ಶೃಂಗೇರಿ ಶಾರದಾ ಪೀಠಾಧೀಶರಾದ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮೀಜಿಗಳವರ ಹಾಗೂ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮೀಜಿಗಳವರ ಪೂರ್ಣ ಅನುಗ್ರಹ ಆಶೀರ್ವಾದದಿಂದ ದಿನಾಂಕ 25/8/2024 ರವಿವಾರ ಗಾಣಿಗ ಸಮುದಾಯ ಭವನ, ಯಲ್ಲಾಪುರ ರಸ್ತೆ, ಸಿರ್ಸಿ ಇಲ್ಲಿ ಸಂಘದ 19ನೇ ವರ್ಷದ ಸರ್ವಸಾಧಾರಣ ಸಭೆಯನ್ನು ಕರೆಯಲಾಗಿದ್ದು, ಅಂದು ಸಮಾಜದ ಅಭ್ಯುದಯಕ್ಕಾಗಿ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಹಾಗೂ ಎಸ್ಎಸ್ಎಲ್ಸಿ, ಪಿಯುಸಿ ಮತ್ತು ಪದವಿ ಶಿಕ್ಷಣದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಲು ನಿರ್ಧರಿಸಲಾಗಿದೆ. ಬೆಳಗ್ಗೆ 10 ಗಂಟೆಗೆ ಶ್ರೀ ಸತ್ಯನಾರಾಯಣ ಪೂಜೆ ಆರಂಭ, ನಂತರ ಅರಿಶಿಣ ಕುಂಕುಮ ಕಾರ್ಯಕ್ರಮ, ಮಧ್ಯಾಹ್ನ 12 ಗಂಟೆಗೆ ಸಭಾ ಕಾರ್ಯಕ್ರಮ ಹಾಗೂ 1 ಗಂಟೆಯ ನಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಲಿದೆ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀ ಸುಭಾಷ್ ಮಾಜಾಳಿಕರ್, ಪ್ರೆಸಿಡೆಂಟ್ ಆಫ್ ಕೆಕೆಎಸ್ ಗೋವಾ, ಅತಿಥಿಗಳಾಗಿ ಶ್ರೀ ಅರುಣ್ ಕೆ ನಾಯ್ಕ್ ಮತ್ತು ಶ್ರೀಮತಿ ಸುವರ್ಣ ಮಾಜಾಳಿಕರ್ ಇವರು ಭಾಗವಹಿಸಲಿದ್ದಾರೆ. ಸಮಾಜದ ಸರ್ವ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಸಲಹೆ ಸೂಚನೆ ನೀಡಿ ಕಾರ್ಯಕ್ರಮವನ್ನು ಚಂದಗಾಣಿಸಿ ಅನ್ನ ಸಂತರ್ಪಣೆಯ ಪ್ರಸಾದ ಸ್ವೀಕರಿಸಿ ಶ್ರೀ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಕೋರುವ ಅಧ್ಯಕ್ಷರು ಶ್ರೀ ಎನ್.ಸಿ. ನಾಯ್ಕ್ ಹಾಗೂ ಕಾರ್ಯದರ್ಶಿಗಳಾದ ಶ್ರೀ ಆರ್.ಎಸ್. ನಾಯ್ಕ್, ಶ್ರೀ ತಾಲೂಕಾ ಕೌಮಾರ ಪಂಥ ಸಂಘ ಸಿರ್ಸಿ. ಶ್ರೀಮತಿ ಲತಾ ಮತ್ತು ಶ್ರೀ ಬಾಲಕೃಷ್ಣ ವೈನಾಯ್ಕ್ ಇವರು ಶ್ರೀ ಸತ್ಯನಾರಾಯಣ ಪೂಜೆ ಮತ್ತು ಅನ್ನ ಸಂತರ್ಪಣೆಯ ಸೇವಾದಾರರಾಗಿ ಭಾಗಿಯಾಗಲಿದ್ದಾರೆ. ಹಾಗೂ ಶ್ರೀಮತಿ ವಿಶಾಲಾಕ್ಷಿ ಗೋಪಾಲಕೃಷ್ಣ ನಾಯ್ಕ್, ಸದಸ್ಯರು, ಗ್ರಾಮ ಪಂಚಾಯಿತಿ ದೊಡ್ನಳ್ಳಿ, ತಾಲೂಕಾ ಸಿರ್ಸಿ ಇವರನ್ನು ಗೌರವಪೂರ್ವಕವಾಗಿ ಸನ್ಮಾನಿಸಿ ಗೌರವಿಸಲಾಗುವುದು. ದಿವಂಗತ ಮಹಾದೇವಿ ನಾಯ್ಕ್ ಇವರ ಸ್ಮರಣಾರ್ಥ ಪ್ರತಿಭಾ ಪುರಸ್ಕಾರದ ಪ್ರಾಯೋಜಕರಾಗಿ ಶ್ರೀ ರಾಜೀವ್ ಮಹಾದೇವ್ ನಾಯ್ಕ್, ಡಿಶ್ ಕೇಬಲ್ ಮಾಲಕರು, ಗಣೇಶ್ ನಗರ ಇವರು ಭಾಗವಹಿಸಲಿದ್ದಾರೆ. DGS sound system Shri Darshan R Naik, mobile number 9036740284.
MG decoration Shri Mahesh mobile number 9242474086 ಹಾಗೂ ಡಿಜಿ ಡೆಕೋರೇಷನ್ನ Shri Gandharva R Naik mobile number 8197477244 ಇವರು ಸೌಂಡ್ ಸಿಸ್ಟಮ್ ಹಾಗೂ ಡೆಕೋರೇಷನ್ ಮಾಡಿಕೊಡಲಿದ್ದಾರೆ. ಲಹರಿ ಸಾಂಸ್ಕೃತಿಕ ವೇದಿಕೆ ಖುಷಿ ಮೆಲೋಡೀಸ್ ಹಾಗೂ ಅವರ ಸಂಗಡಿಗರಿಂದ ಆರ್ಕೆಸ್ಟ್ರಾ ಕಾರ್ಯಕ್ರಮ ಜರುಗಲಿದೆ. ಎಸ್ಎಸ್ಎಲ್ಸಿ, ಪಿಯುಸಿ ಮತ್ತು ಪದವಿ ಶಿಕ್ಷಣದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಸಮಾಜದ ವಿದ್ಯಾರ್ಥಿಗಳು ದಿನಾಂಕ 24/8/2024ರ ಒಳಗೆ ಅಂಕಪಟ್ಟಿಯೊಂದಿಗೆ ತಮ್ಮ ಹೆಸರನ್ನು ಸಂಘದ ಕಾರ್ಯದರ್ಶಿಯವರಾದ RS Naik ಇವರಿಗೆ ನೀಡುವುದು. Mobile number 9499374438. 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಸೈಂಟ್ ಮಿಲಾಗ್ರೆಸ್ನ ಸಹಕಾರಿ ಸಂಸ್ಥೆಯಿಂದ ಸಿರ್ಸಿಯ ಮಹಾದೇವ್ ಭಟ್ ಕೂರ್ಸೆ ಕಿವುಡ ಮತ್ತು ಮೂಕ ಮಕ್ಕಳ ಶಾಲೆಯ 50 ವಿದ್ಯಾರ್ಥಿಗಳಿಗೆ ಚಾದರ್ ಹಾಗೂ ಟವೆಲ್ ವಿತರಿಸುವ ಮೂಲಕ ಸಿಹಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಸಹಕಾರಿ ಧುರೀಣರಾದ ಭಾಸ್ಕರ್ ಹೆಗಡೆ ಕಾಗೇರಿ, ಸೈಂಟ್ ಮಿಲಾಗ್ರೆಸ್ ಬ್ಯಾಂಕಿನ ವಿಭಾಗದ ಅಭಿವೃದ್ಧಿ ವ್ಯವಸ್ಥಾಪಕರಾದ ವಿನೋದ್ ಮಡಿವಾಳ್, ಶಾಲಾ ಕಾರ್ಯದರ್ಶಿಗಳಾದ ಎಂಎಂ ಭಟ್, ಸೈಂಟ್ ಮಿಲಾಗ್ರೆಸ್ ಬ್ಯಾಂಕಿನ ನಿರ್ದೇಶಕಿ ಶ್ರೀಮತಿ ಅನಾಸ್ವಿನ್ ಫರ್ನಾಂಡಿಸ್, ಶಾಖಾ ವ್ಯವಸ್ಥಾಪಕರಾದ ಸುನಿಲ್ ಕುಮಾರ್ ನಾಯ್ಕ್ ಹಾಗೂ ಸಿರ್ಸಿ ಶಾಖೆಯ ಶಾಲಾ ವಸೂಲಾತಿ ವಿಭಾಗದ ರಾಘವೇಂದ್ರ ಭಂಡಾರಿ ಹಾಗೂ ಚಿನ್ಮಯ್ ಹೆಗಡೆ, ಕಿವುಡ ಮತ್ತು ಮೂಕ ಮಕ್ಕಳ ಶಾಲೆಯ ಮುಖ್ಯೋಪಾಧ್ಯಾಯರಾದ ಮಂಜುನಾಥ್ ಪಟಗಾರ್ ಇತರರು ಉಪಸ್ಥಿತರಿದ್ದರು.
ನಾನು ಈ ಸಂದರ್ಭದಲ್ಲಿ ನಮ್ಮ ಸಹಕಾರಿ ಹಾಗೂ ಸ್ವಾತಂತ್ರ್ಯ ದಿನಾಚರಣೆ ಕುರಿತು ಒಂದೆರಡು ಮಾತುಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಸಂಸ್ಥೆ ನಮ್ಮ ಹಿರಿಮೆ ಎಂದಂತೆ ನಮ್ಮ ಸೆಂಟ್ ಮಿಲಾಗ್ರಿಸ್ ಸಹಕಾರಿ ಬಗ್ಗೆ ಹೇಳುವುದಾದ್ರೆ, ಶ್ರೀ ಜಾರ್ಜ್ ಫರ್ನಾಂಡಿಸ್ ಅವರ ನೇತೃತ್ವದಲ್ಲಿ 2003ರಲ್ಲಿ ಹುಟ್ಟಿದಂತ ಈ ಒಂದು ಸಂಸ್ಥೆ ಕೇವಲ 21 ವರ್ಷದ ಅಲ್ಪ ಅವಧಿಯಲ್ಲಿ ಈಗಾಗಲೇ ಕರ್ನಾಟಕ ರಾಜ್ಯದ 9 ಜಿಲ್ಲೆಗಳಲ್ಲಿ ನಗರ ಹಾಗೂ ಗ್ರಾಮೀಣ ಭಾಗದಲ್ಲಿ 111 ಶಾಖೆಗಳನ್ನು ಹೊಂದಿರ್ತದೆ. ಅದೇ ರೀತಿ ನಮ್ಮ ಸಹಕಾರಿಯಲ್ಲಿ 7 ಕೋಟಿ 5 ಲಕ್ಷ ಲಾಭವನ್ನ ಹೊಂದಿರ್ತದೆ.
ಚಪ್ಪಲಿ.
ಅದೇ ರೀತಿಯಾಗಿ ನಮ್ಮ ಸಹಕಾರಿ ಬಗ್ಗೆ ಹೇಳುವುದಾದ್ರೆ, ನಮ್ಮಲ್ಲಿ ಈಗಾಗಲೇ 2,98,000ರಷ್ಟು ಸದಸ್ಯರನ್ನ ಹೊಂದಿರ್ತೇವೆ. ಅದೇ ರೀತಿ ನಮ್ಮ ಸಹಕಾರಿಯ ಮುಖ್ಯ ಧ್ಯೇಯ ಅಂತ ಹೇಳಿದ್ರೆ, ಕೇವಲ ಲಾಭ ಅಷ್ಟೇ ಗಳಿಸುವುದೇ ನಮ್ಮ ಸಹಕಾರಿಯ ಧ್ಯೇಯ ಆಗಿರದೇನೆ, ಗಳಿಸಿರುವಂತಹ ಲಾಭದಲ್ಲಿ ಈ ರೀತಿ ಸ್ವಲ್ಪ ಪ್ರಮಾಣದಲ್ಲಿ ನಿಮ್ಮಂತ ಮಕ್ಕಳಿಗೆ, ಅಂಗವಿಕಲರಿಗೆ, ವಿಕಲಚೇತನರಿಗೆ, ಅದೇ ರೀತಿ ಬುದ್ಧಿಮಾಂದ್ಯ ಮಕ್ಕಳಿಗೆ, ಅದೇ ರೀತಿ ಸಮಾಜದಲ್ಲಿ ಹಿಂದುಳಿದಂತಹ ವರ್ಗದವರಿಗೆ, ನಿರಾಶ್ರಿತರಿಗೆ, ಈ ರೀತಿ ನಿರಂತರವಾದ ರೀತಿಯಲ್ಲಿ ಸೇವೆಯನ್ನ ನೀಡುತ್ತಾ ಬಂದಿರ್ತೇವೆ.
ಅತ್ಯಂತ ಸಮರ್ಪಕವಾಗಿ ಪ್ರತಿ ವರ್ಷವೂ ಸಹ ಕೆಲವು ಸಲ ಏನಾಗ್ತದೆ ಅಂದರೆ, ನಮ್ಮಲ್ಲಿ ಈ ಉತ್ಸಾಹಗಳು ಏನಾಗ್ತದೆ, ನಮ್ಮಲ್ಲಿ ಬೆಳೆಯುವ ಬೆಂಕಿ ಅಂತ ಹೇಳಿ.
ಬೆಳೆಯುವ ಬೆಂಕಿ ಆದ್ರೆ ಏನಂದ್ರೆ ಒಂದ್ಸಲ ಜೋರಾಗಿ ಉರಿತದೆ, ಆಮೇಲೆ ಮತ್ತೆ ಉರಿಯೋದಿಲ್ಲ, ಬೂದಿಯಾಗುತ್ತೆ. ಅದಿಲ್ಲ, ಇದು ಇವ್ರದ್ದು ಉತ್ಸಾಹ ಬೆಳೆಯುವ ಬೆಂಕಿ ಅಲ್ಲ, ಇದು ಕಲ್ಲಿದ್ದ ಕೆಂಡ ಇದ್ದಂಗೆ ದೀರ್ಘಕಾಲದವರೆಗೆ ಶಾಖವನ್ನು ಉಳಿಸಿಕೊಳ್ಳುವಂಥದ್ದು. ಹಾಗಾಗಿ ಈ ಶಾಖದ ಮುಖಾಂತರವಾಗಿ ಈ ಕುಟುಂಬದವರು, ನಾನು ಕುಟುಂಬ ಅಂದ್ರೆ ಅವರ ಗಂಡ ಹೆಂಡತಿ ಮಕ್ಕಳು ಅಂತ ಹೇಳ್ತಾ ಇಲ್ಲ, ಇಡೀ ಒಂದು ಸಂಸ್ಥೆಯ ಎಲ್ಲ.
ಆಗಸ್ಟ್ 18ರಂದು ರವಿವಾರ ಸಮೃದ್ಧಿ ಮಹಿಳಾ ಮಂಡಳ ವಿವೇಕಾನಂದ ನಗರ ಸಿರಸಿ ಇವರ ಆಶ್ರಯದಲ್ಲಿ ಶ್ರಾವಣ ಮಾಸದ ನಿಮಿತ್ತ ವಿವೇಕಾನಂದ ನಗರದ ವರಸಿದ್ಧಿ ವಿನಾಯಕ ದೇವಸ್ಥಾನದಲ್ಲಿ ಮಧ್ಯಾಹ್ನ 4 ಗಂಟೆಗೆ ಅರಿಶಿನ ಕುಂಕುಮ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮಹಾಗಣಪತಿಯ ಪೂಜೆಯೊಂದಿಗೆ ಪ್ರಾರಂಭಿಸಿ ಸುಬ್ರಹ್ಮಣ್ಯನಲ್ಲಿ ಹರಿದ್ರ ಅರ್ಚನೆ ಹಾಗೂ ಶ್ರೀ ಜಗದೀಶ್ವರಿ ದೇವಿಯ ಆರಾಧನೆ ಮತ್ತು ಅಷ್ಟೋತ್ತರ ಕುಂಕುಮಾರ್ಚನೆಗಳೊಂದಿಗೆ ಲಕ್ಷ್ಮೀ ಪೂಜೆಯನ್ನು ಪುರೋಹಿತರಾದ ರವಿ ಭಟ್ ಅವರು ನಡೆಸಿಕೊಟ್ಟರು. ಈ ಕಾರ್ಯಕ್ರಮದಲ್ಲಿ ಸಮೃದ್ಧಿ ಮಹಿಳಾ ಮಂಡಳದ ಸರ್ವ ಸದಸ್ಯರು, ವರಸಿದ್ಧಿ ವಿನಾಯಕ ದೇವಸ್ಥಾನದ ಪದಾಧಿಕಾರಿಗಳು, ಮಾತೃ ಮಂಡಳಿಯ ಸದಸ್ಯರು, ವಿವೇಕಾನಂದ ನಗರ, ಕೆಎಚ್ಬಿ ಕಾಲೋನಿ, ಎಸಳೆ ಹಾಗೂ ಸಿರ್ಸಿ ನಗರದ ಮಹಿಳೆಯರು ಮತ್ತು ಮಾತೆಯರು ಪಾಲ್ಗೊಂಡಿದ್ದರು. ಪೂಜೆಯ ನಂತರ ಸಮೃದ್ಧಿ ಮಹಿಳಾ ಮಂಡಳದ ಸರ್ವ ಸದಸ್ಯರು ಸೇರಿ ಭಜನೆಯನ್ನು ಮಾಡಿದರು. ಬದುಕಿನಲ್ಲಿ ಛಲದೊಂದಿಗೆ ನಿರ್ದಿಷ್ಟ ಗುರಿ ಸಾಧಿಸಬೇಕಾದರೆ ಕೌಶಲ್ಯ ಅತ್ಯಂತ ಅವಶ್ಯ. ಕೌಶಲ್ಯ ಎಂಬುದು ನಿರಂತರವಾಗಿ ಹೊಸತನ್ನು ಕಲಿಸುವ ಹಾಗೂ ಕಲಿಯುವ ಸಾಧನ. ಅದು ನಿಂತ ನೀರಂತಾಗಲು ಬಿಡಬಾರದು. ಆ ಮೂಲಕ ಕೌಶಲ್ಯ ವೃದ್ಧಿಸಿಕೊಂಡು ಕೊರತೆಗಳನ್ನು ಕಡಿಮೆ ಮಾಡಿಕೊಳ್ಳಬೇಕೆಂದು ವಾಣಿಜ್ಯ ತೆರಿಗೆ ಅಧಿಕಾರಿ ಭುವನೇಶ್ವರಿ ಪಾಟೀಲ್ ಅಭಿಪ್ರಾಯಪಟ್ಟರು. ಹೋಟೆಲ್ ಮಧುವನದಲ್ಲಿ ಆರಾಧನಾ ಸಭಾಂಗಣದಲ್ಲಿ ಗ್ರೀನ್ ಕೇರ್ ಸಂಸ್ಥೆಯು ಕೌಶಲ್ಯ ವಿಕಾಸ ಯೋಜನೆಯಡಿ ಹಮ್ಮಿಕೊಂಡಿದ್ದ ನಿರುದ್ಯೋಗ ಯುವಕ ಯುವತಿಯರಿಗೆ ಉಚಿತವಾಗಿ 30 ದಿನಗಳ ಅಕೌಂಟ್ ಅಸಿಸ್ಟೆಂಟ್ ತರಬೇತಿಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು.
ವೃತ್ತಿಯಿಂದ ಒಂದಷ್ಟು ಪಾಪಗಳನ್ನ ಡೆಬಿಟ್ ಮಾಡ್ತಾ ಬರ್ತಾನೆ. ಹಾಗೇನೆ ನಮ್ಮನ್ನ ಎಲ್ಲಿ ಪೋಸ್ಟ್ ಮಾಡಬೇಕು ಅನ್ನೋದು ಅವನಿಗೆ ಗೊತ್ತಿರತ್ತೆ. ಲೆಡ್ಜರ್ ಅಕೌಂಟ್ ಅಲ್ಲಿ ಪ್ರಾಪರ್ ಆಗಿ ನೋಡಿ, ಅಕೌಂಟ್ ಅಲ್ಲಿ ಕಾಂಟ್ರಾ ಎಂಟ್ರೀಸ್ ಅಂತೇವೆ. There must be a entry for one entry ಅಲ್ವಾ? ಯಾವುದೋ ಒಂದು ಡೆಬಿಟ್ ಆಗಿದೆ ಅಂದ್ರೆ there must be a credit. ಹಾಗಿದ್ರೆ ಏನು ಕ್ರೆಡಿಟ್ ಆಗ್ಬೇಕು? ಪುಣ್ಯ ಕ್ರೆಡಿಟ್ ಆಗ್ಬೇಕು ಅಂದ್ರೆ ಪಾಪ ಡೆಬಿಟ್ ಆಗ್ಬೇಕು. ಗ್ರೀನ್ ಕೇರ್ ಇವತ್ತೇನ್ ಮಾಡ್ತಾ ಇದೆ? ಪುಣ್ಯ ಕ್ರೆಡಿಟ್ ಮಾಡ್ತಾ ಇದೆ. ಅದ್ರ ಜೊತೆ ಜೊತೆಗೆ ನಿಮಗೆ ತರಬೇತಿಯನ್ನ ಕ್ರೆಡಿಟ್ ಮಾಡ್ತಾ ಇದೆ, ಕೌಶಲ್ಯವನ್ನ ಕ್ರೆಡಿಟ್ ಮಾಡ್ತಾ ಇದೆ, ನಿಮ್ಮಲ್ಲಿರುವ ಭಯವನ್ನ ಡೆಬಿಟ್ ಮಾಡ್ತಾ ಇದೆ. ಹಾಗೆ ಸಮಾಜದಲ್ಲಿರುವ ಎಷ್ಟೋ ಅಂಕುಡೊಂಕುಗಳನ್ನ ಡೆಬಿಟ್ ಮಾಡ್ತಾ ಇದೆ. ಕಡೆಗೆ ಈ ಲೆಡ್ಜರ್ ಎಂಟ್ರೀಸ್ ಅನ್ನ ನಾವು ಎಲ್ಲಿ ಪೋಸ್ಟ್ ಮಾಡ್ತೇವೆ? ಬ್ಯಾಲೆನ್ಸ್ ಶೀಟ್ಗೆ ಪೋಸ್ಟ್ ಮಾಡ್ತೇವೆ. Am I right? ಯಾರಾದ್ರೂ ಅಕೌಂಟ್ ಲೆಕ್ಚರ್ಸ್ ಇದ್ರೆ ಹೇಳಿ. ಬ್ಯಾಲೆನ್ಸ್ ಶೀಟ್ ಏನು? ಜೀವನನೂ ಅಷ್ಟೇ. ಏನಾದ್ರೂ ಬದಲಾಗ್ತಿದೆ ಅಥವಾ ಅಧೋಗತಿಗೆ ಹೋಗ್ತಿದೆ ಅಂದ್ರೆ ಒಂದೊಮ್ಮೆ ಪಾಲಕರು ಮತ್ತು ಈ ರಾಷ್ಟ್ರ ಕಟ್ಟುವ ಶಕ್ತಿ ಇರುವ ಏಕಮಾತ್ರ ಶಕ್ತಿ ಇರುವಂತವರು ಅಂದ್ರೆ ಶಿಕ್ಷಕರು. ಶಿಕ್ಷಕರು ಉದ್ಯೋಗಕ್ಕಾಗಿ ಮಾತ್ರವಲ್ಲ, ಬದುಕಿಗೆ ಸಾವಿರ ದಾರಿ ಅನ್ನುವುದನ್ನ ಮಕ್ಕಳ ಮನಸ್ಸಲ್ಲಿ ತುಂಬಬೇಕಾದ ಅನಿವಾರ್ಯತೆ ಇವತ್ತಿದೆ. ಒಂದು ಹಂತದವರೆಗೂ ನಾವೆಲ್ಲ ನಮ್ಮ ಮಕ್ಕಳನ್ನ ಚಾಂಪಿಯನ್ಸ್ ಆಗಿ ನೋಡ್ತೇವೆ. ಆದ್ರೆ SSLC ಬರ್ತಿದ್ದಂಗೆನೆ ಮನೆಯ ಗೋಡೆ, ನಾಲ್ಕು ಗೋಡೆಯ ಮಧ್ಯಕ್ಕೆ ಅವರನ್ನ ಕಟ್ಟಿ ಹಾಕಿ ಬಿಡ್ತೇವೆ. ವಿದ್ಯೆ ಅನ್ನೋದು ಬದುಕುವ ದಾರಿಗೆ ಒಂದು ಹಂತದವರೆಗೂ ಕರೆದುಕೊಂಡು ಹೋಗತ್ತೆ ಬಿಟ್ರೆ, ಆದ್ರೆ ಅದೇ ಕೊನೆಯದಲ್ಲ. ಇವತ್ತು ನಿಮಗೆಲ್ಲರಿಗೂ ತರಬೇತಿ ನೀಡ್ತಾರೆ, ಆದ್ರೆ ಆ ತರಬೇತಿಯನ್ನ ಹೇಗೆ ನೀವು ಬಳಸಿಕೊಳ್ತೀರಿ?
ಸಿರ್ಸಿ ನಗರಸಭೆಯಿಂದ ಗಟಾರ ಸರಿಪಡಿಸುವ ಕೆಲಸ ಶ್ಲಾಘನೀಯವಾಗಿದೆ. ಆದರೆ ಈ ಎಲ್ಲ ನಗರಸಭೆಯ ಕೆಲಸಗಳು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ಸಂಚಾರಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಮಾಡಬೇಕೆನ್ನುವುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ಮುಖ್ಯವಾಗಿ ಗಟಾರ ಸರಿಪಡಿಸುವಾಗ ವಿದ್ಯುತ್ ಕಂಬಗಳಿಗೆ ಧಕ್ಕೆಯಾಗುವ ಇಲ್ಲವೇ ಸ್ಥಳಾಂತರಗೊಳಿಸಬೇಕಾದ ಅನಿವಾರ್ಯತೆ ಬರಬಹುದು. ಇದಕ್ಕೆ ಹೆಸ್ಕಾಂನವರು ನಗರಸಭೆಯಿಂದ ಪತ್ರ ಬರೆಯುವವರೆಗೂ ಕಾಯದೆ ಸಾರ್ವಜನಿಕರ ಹಿತವನ್ನು ಗಮನದಲ್ಲಿಟ್ಟುಕೊಂಡು ಕೆಲಸ ಮಾಡಬೇಕೆಂದು ಸಾರ್ವಜನಿಕರು ಅಭಿಪ್ರಾಯಪಟ್ಟಿದ್ದಾರೆ.
ಸ್ನೇಹಿತರೆ, ಕರ್ನಾಟಕ ರಾಜ್ಯ ಹಸಿರು ಪರಿಷತ್ತು, ಕಾರವಾರ ಜಿಲ್ಲಾ, ಸಿರ್ಸಿ ತಾಲೂಕು, ಅಬ್ದುಲ್ ಬಾರಿ. ಇವತ್ತೇ ಇಲ್ಲಿ ಒಂದು ಸಿರ್ಸಿ ನಗರದಲ್ಲಿ ಇಲ್ಲಿ ಕೋಟೆಕೆರೆ ಅಂತ ಹೇಳಿ ಇಲ್ಲಿ ಬಹಳಷ್ಟು ಪ್ರಾಬ್ಲಮ್ ಆಗಿತ್ತು. ಒಂದು 15-20 ವಿಡಿಯೋಗಳನ್ನು ಮಾಡಿ ಕಳಿಸ್ತಾ ಇದ್ರು. ಇಲ್ಲಿಂದ ಸಾರ್ವಜನಿಕರು ಮತ್ತೆ ಇದಕ್ಕೆ ಸಂಬಂಧಪಟ್ಟವರು ಎಲ್ಲರೂ ಮಾಡ್ತಾ ಇದ್ರು. ಆಮೇಲೆ ಇಲ್ಲಿ ಶಾಲೆ ಮಕ್ಕಳು ನಿಲ್ತಿದ್ರು. ಇಲ್ಲಿ ಸಿಕ್ಕಾಪಟ್ಟೆ ಶಾಲೆ ಮಕ್ಕಳು, ಇಲ್ಲಿ ಜನ ನಿಂತಿದಾರಲ್ಲ, ಇಲ್ಲಿ ಬಹಳ ನೀರು, ಒಂದು ಬಹಳ ಅಂದ್ರೆ ಒಂದು ಗುಂಡಿ, ದೊಡ್ಡ ಗುಂಡಿ ಆ ತರ ನೀರು ನಿಂತಿತ್ತು. ಇಲ್ಲಿಂದ ಯಾವುದೇ ಒಂದು ಗಾಡಿಗಳನ್ನು ಬರ್ಲಿ, ಬಂದ ಆ ನೀರನ್ನು ಆ ಶಾಲೆ ಮಕ್ಕಳ ಮೈ ಮೇಲೆ ಹಾರೋದು, ಇದೆಲ್ಲ ಸಂಬಂಧಪಟ್ಟು ಬಹಳ ತೊಂದರೆ ಆಗ್ತಾ ಇತ್ತು. ಅದಕ್ಕೋಸ್ಕರ ಸುಮಾರು ಅರ್ಜಿಗಳನ್ನು, ವಿಡಿಯೋಗಳನ್ನು ವೈರಲ್ ಮಾಡಿದಾಗಿತ್ತು. ಈ ಸಂಬಂಧಪಟ್ಟ ಅಧಿಕಾರಿಗಳು ಹಾಕಿದಾಗಿತ್ತು. ಆದ್ರೆ ಅವರು ಇವತ್ತು ಬಂದಿದ್ದಾರೆ. ಇಲ್ಲಿ ಬಂದಿದ್ರ ಕಾರಣದಿಂದ ಇಲ್ಲಿ ಇವತ್ತು ಗಟ್ರನ್ನು ತೆಗಿತಾ ಇದ್ದಾರೆ. ಸೊ ಒಳ್ಳೆ ಆಗಿದೆ ಗಟ್ರನ್ನು ತೆಗೆದ್ರಿಂದ. ಯಾಕಂದ್ರೆ ಇಲ್ಲಿ ದೊಡ್ಡ ಗಟ್ರ ಆಗ್ಬಿಡ್ತಂದ್ರೆ ಇಲ್ಲಿ ಯಾವುದೇ ತರದ ನೀರನ್ನು ರೋಡಿಗೆ ಬರೋದಿಲ್ಲ, ಟ್ರಾಫಿಕ್ ಜಾಮು ಆಗೋದಿಲ್ಲ. ಇವತ್ತೇ ಸೋಮವಾರ, ಇವತ್ತಿನ ದಿವಸ 20 ತಾರೀಕು ಸೋಮವಾರ ದಿವಸ ಇವತ್ತು ಬಂದು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಮತ್ತೇನಂದ್ರೆ, ಇದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಒಂದು ಏನು ಹೇಳ್ತಾ ಇದ್ದೇನೆ, ಆದಷ್ಟು ಬೇಗ ಇದು ಕೆಲಸವನ್ನು ಮುಗಿಸ್ಕೊಡ್ಬೇಕು. ಮತ್ತೆ ಎರಡನೇದು ಏನಂದ್ರೆ, ಇಲ್ಲಿ ಆಕ್ಚುಲಿ ರಾಜ್ ಕಾಲುವೆ ಬರುತ್ತೆ, ಇದು ಹಳೇದು ರಾಜ್ ಕಾಲುವೆ ಅಂತ ಒಂದು ಹೆಸರು ಇದೆ ಇಲ್ಲೊಂದು. ಮತ್ತೆ ಆಮೇಲೆ ಒಂದು ಹುಬ್ಳಿ ರೋಡ್ ಮುಸ್ಲಿಂ ಓಣಿಗೆ ಅದೊಂದು ಬರುತ್ತೆ. ಅದರ ನಂತರ ಒಂದು ಹುಬ್ಳಿ ರೋಡಲ್ಲಿ ಮತ್ತೊಂದು ಬಸ್ ಡಿಪೋ ಹತ್ರ, ಮೂರು ರಾಜಕಾಲುವೆ ಸಂಬಂಧಪಟ್ಟಿರೋದು ಇದು. ಆ ಲೆಕ್ಕದಲ್ಲಿ ಇದು ಆದಷ್ಟು ಬೇಗ ಇದನ್ನು ಕೆಲಸ ಮುಗಿಸ್ಕೊಡ್ಬೇಕು. ಮತ್ತೆ ಇದರಿಂದ ಏನು ಸಾರ್ವಜನಿಕರಿಗೆ ಸ್ವಲ್ಪ ತೊಂದರೆ ಆಗುತ್ತೆ ಇವತ್ತೊಂದು ದಿವಸ. ಆದಷ್ಟು ಬೇಗ ಯಾವುದೇ ಒಂದು ಅಧಿಕಾರಿ ಇದಕ್ಕೆ ಸಂಬಂಧಪಟ್ಟವರು ಎಲ್ಲೆಲ್ಲ ಗಟ್ಟರಗಳನ್ನು ಕಾಲುವೆಗಳನ್ನು ಮುಚ್ಚಿದ್ದೀರಿ, ಅದಕ್ಕೆ ಸ್ವಲ್ಪ ಸಂಬಂಧಪಟ್ಟಂಗೆ ಬಂದು ಅಲ್ಲಿ ಎಲ್ಲೆಲ್ಲಿ ನೋಡಿ ಸ್ವಲ್ಪ ನೀವು ತನಿಖೆಯನ್ನು ಮಾಡಿ ವಿನಂತಿ. ಎಲ್ಲ ಕಡೆಯಿಂದ ನಮ್ಮ ಟ್ರಸ್ಟಿಂದ ಆಗಲಿ ನಮ್ಮ ಟ್ರಸ್ಟಿಂದ ಎಲ್ಲ ಮೆಂಬರ್ಸಿಂದ, ಆಮೇಲೆ ಈ ಸಾರ್ವಜನಿಕರಿಂದ ಒಂದು ನಿಮ್ಮ ಎಲ್ಲ ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದು ವಿನಂತಿ. ನಮಸ್ಕಾರ.
ಸಿರ್ಸಿ ತಾಲೂಕಾ ಮಟ್ಟದ ಪದವಿ ಪೂರ್ವ ಕಾಲೇಜು ಅಥ್ಲೆಟಿಕ್ ಕ್ರೀಡಾಕೂಟದಲ್ಲಿ ಡಾಕ್ಟರ್ ಭಾಸ್ಕರ್ ಸ್ವಾದಿ ಲಯನ್ಸ್ ಪಿಯು ಕಾಲೇಜಿನ ವಿದ್ಯಾರ್ಥಿಗಳು ಉತ್ತಮ ಸಾಧನೆ ಮಾಡಿದ್ದಾರೆ. ಶ್ರೀ ಮಾರಿಕಾಂಬಾ ಜಿಲ್ಲಾ ಕ್ರೀಡಾಂಗಣದಲ್ಲಿ ಎಂಇಎಸ್ ಚೈತನ್ಯ ಪದವಿ ಪೂರ್ವ ಮಹಾವಿದ್ಯಾಲಯದ ಆಶ್ರಯದಲ್ಲಿ ನಡೆದ ಕ್ರೀಡಾಕೂಟದಲ್ಲಿ ಲಯನ್ಸ್ ಪಿಯು ಕಾಲೇಜಿನ ಕುಮಾರಿ ಭಾವನಾ ಹೆಗಡೆ 100 ಮೀಟರ್ ಮತ್ತು 200 ಮೀಟರ್ ಓಟದಲ್ಲಿ ಹಾಗೂ ಉದ್ದ ಜಿಗಿತದಲ್ಲಿ ಪ್ರಥಮ ಸ್ಥಾನ ಪಡೆದು ಕ್ರೀಡಾಕೂಟದ ವೀರಾಗ್ರಣಿ ಪ್ರಶಸ್ತಿ ತನ್ನದಾಗಿಸಿಕೊಂಡಿದ್ದಾಳೆ. ಕುಮಾರ್ ಸಾತ್ವಿಕ್ ನಾಗರಾಜ್ ಚಕ್ರ ಎಸೆತದಲ್ಲಿ ದ್ವಿತೀಯ ಸ್ಥಾನ ಪಡೆದಿರುತ್ತಾನೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.